ನಮಸ್ಕಾರ ರೈತ ಮಿತ್ರರೇ, Yuva Raitha ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನನ್ನ ಹೆಸರು Shashikumar, B S C biotechnology. ನಾನಿವತ್ತು ಒಂದು ಜಾಗಕ್ಕೆ ಬಂದಿದ್ದೀನಿ. ಇದು ನಮ್ಮ ತುಮಕೂರು ಜಿಲ್ಲೆನೇ, ತುಮಕೂರು ಜಿಲ್ಲೆ ಹತ್ರ ತುಮಕೂರು ರೂರಲ್ ಬರ್ತಿದ್ದು. ಸೊ ಪ್ಲೇಸ್ ಎಕ್ಸಾಕ್ಟ್ ಬೇಡ. ಸೊ ನಾನು ಬಂದಿದ್ದ ಉದ್ದೇಶ ಏನಂದರೆ, ಒಂದು ಕಸ್ಟಮರ್ ನಮ್ಮ ನರ್ಸರಿ ವಿಸಿಟ್ ಮಾಡಿದರು ರೀಸೆಂಟಾಗಿ ಒಂದು ಎರಡು ದಿನದ ಮುಂಚೆ. ಸುಮಾರು ಒಂದು ಮೂರ್ನಾಲ್ಕು ಜನ ಕಸ್ಟಮರ್ಸ್ ಬಂದಿದ್ದರು ದಾಬಸ್ಪೇಟೆ ಸೈಡಿಂದ. ಸೊ ಅವರು ಒಂದಷ್ಟು ಗಿಡಗಳನ್ನ ನಾಟಿ ಮಾಡಿದರು. ಇದು ಬಂದು ಜಪಾನೀಸ್ ರೆಡ್ ಡೈಮಂಡು. ಸೊ ನೀವು ನೋಡ್ಬೋದು, ತುಂಬ ಅಂದರೆ ತುಂಬ ವೀಕ್ ಇದ್ದಾವೆ ಗಿಡಗಳು. ಸೊ ಒಂದು ಪ್ರತಿಷ್ಠಿತ ಜಾಗದಿಂದ ತಂದಿರತಕ್ಕಂತಹ ರೆಡ್ ಡೈಮಂಡ್ ಗಿಡಗಳು. ಮತ್ತು ಅವರಿಗೆ ನಾಟಿ ಮಾಡೋದು ಯಾವ ರೀತಿ, ಹೇಗೆ ಮೇಂಟೈನ್ ಮಾಡಬೇಕು, ಮತ್ತು ಮೇಯ್ನ್ ಇನ್ನೊಂದು ಹೇಳ್ತೀನಿ, ಸೊ ಗಿಡಗಳನ್ನ ಎಷ್ಟು ನಾಟಿ ಮಾಡಬೇಕು, ಎಷ್ಟು ಉಳಿಸ್ಕೋಬೇಕು ಅನ್ನೋದು ಕರೆಕ್ಟಾಗಿ ಹೇಳಿಲ್ಲ. ಸೊ ನೀವು ನೋಡ್ಬೋದು ಗಿಡದ ಗಿಡ ಹೇಗಿದೆ ಅಂತ. ಸೊ ಗಿಡದ ಬಿಟ್ಟಾಕಿ, ಸೊ ಕೆಳಗಡೆ ನೋಡಿ ಈ ನಾಟಿ ಮಾಡಿದಾರಲ್ಲ, ಸೊ ಎಲ್ಲಿ ಯಾವತ್ತೂ ಜಪಾನೀಸ್ ರೆಡ್ ಡೈಮಂಡ್ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಇದೇನೆ ನೋಡಿ, ಈ ಕವರ್ ಸಮೇತ ನಾಟಿ ಮಾಡಿದ್ದಾರೆ. ಸೊ ಇವ್ರಿಗೆ ಮಾಹಿತಿ ಕೊರತೆಯಿಂದ ಈ ಥರ ಕವರ್ ಸಮೇತ ನಾಟಿ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಈ ಥರ ಕವರ್ ಸಮೇತ ನಾಟಿ ಮಾಡೋಕ್ಕೆ ಹೋಗಬೇಡಿ. ಕವರ್ ಸಮೇತ ನಾಟಿ ಮಾಡಿದ್ರೆ ನಿಮಗೆ ಗಿಡಗಳು ಯಾವುದೂ ಉಳಿಯೋದಿಲ್ಲ. ಸೊ ಇದನ್ನು ಹೇಳಬೇಕು ಅಂತಲೇ ವಿಡಿಯೋ ಮಾಡಿದ್ದು. ಬಿಚ್ಚಿ ಸ್ವಾಮಿ ಇದನ್ನು. ಗಿಡ ಮಾತ್ರ ತುಂಬ ವೀಕ್ ಇದ್ದಾವೆ, ಸ್ವಲ್ಪ ಸ್ಟೆಮ್ಮು ತುಂಬ ಅಂದರೆ ತುಂಬ ವೀಕ್ ಇದೆ. ದಯವಿಟ್ಟು ಗಿಡದ ಸೆಲೆಕ್ಷನಲ್ಲಿ ನಾನು ನನ್ನ ಹತ್ರ ತಗೊಂಡ್ಲಿ ಅಂತ ನಾನು ಪ್ರಮೋಟ್ ಮಾಡ್ತಿಲ್ಲ. ಸೊ ಎಲ್ಲೇ ಗಿಡ ತೊಗೊಂಡ್ರು ನೋಡಿ ಸ್ವಲ್ಪ ಯೋಚನೆ ಮಾಡಿ ತೊಗೊಳ್ಳಿ. ತುಂಬ ವೀಕ್ ಇರ್ತಕ್ಕಂಥ ಗಿಡಗಳನ್ನ ಪಿಕಪ್ ಮಾಡೋದು ಭಾಳ ಕಷ್ಟ. ನೋಡಿ ನೀವು ನೋಡ್ಬೋದು, ಬಿಚ್ತಾ ಇದ್ದಾರೆ, ಕವರ್ನ ಬಿಚ್ತಾ ಇದ್ದಾರೆ ನೋಡಿ ಸ್ನೇಹಿತರೆ. ಸೊ ಈ ಥರ ದಯವಿಟ್ಟು ಕವರ್ನ ಬಿಚ್ಚಲೇಬೇಕಾಗತ್ತೆ ನೀವು, ಇಲ್ಲಾಂದರೆ ಗಿಡಗಳು ಸತ್ತೋಗ್ತವೆ. ಸೊ ಪ್ಲಾಟ್ ಪ್ಲಾಟೇ ಸತ್ತೋಗುತ್ತಿದ್ದು. ಸೊ ಈ ಥರ ಕಟ್ ಮಾಡಲೇಬೇಕು ನೀವು ನೋಡಿ. ಸೊ ಪ್ರತಿಯೊಂದು ಗಿಡಗಳನ್ನೂ ಅದೇ ಥರ ಮಾಡಿದ್ದಾರೆ, ಎಲ್ಲ ಆಲ್ಮೋಸ್ಟು ಹಂಗೆ ನಾಟಿ ಮಾಡಿದ್ದಾರೆ. ಗಿಡಗಳು ತುಂಬ ವೀಕ್ ಇದ್ದಾವೆ. ಈಗ ಹೇಳಿದ್ದೀನಿ ಕಸ್ಟಮರ್ಗೆ ಏನೇನು ಮಾಡಬೇಕು, ಯಾವ ರೀತಿ ಮಾಡಬೇಕು ಅಂತ. ಸೊ ಕಸ್ಟಮರ್ ಕೂಡ ಈಗ ಅದು ಆ ರೀತಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇಮಿಡಿಯೇಟ್ ಆಲ್ರೆಡಿ ಅವರು ಬೇವಿನ ಹಿಂಡಿ, ಟ್ರೈಕೋಡರ್ಮ, ಸುಡೋಮೋನಸ್ ಎಲ್ಲ ಹಾಕಿ ಮಾಡಿದ್ದಾರೆ. ಸೊ ಇಮಿಡಿಯೇಟ್ ಎಲ್ಲ ಹಾಕಿದ್ದಾರೆ. ಅದ್ರ ಜೊತೆಗೆ ಸೊ ಈಗ ಪ್ರತಿಯೊಂದು ಗಿಡದಲ್ಲೂ ಎಲ್ಲ ಸೇರಿಸಿ ನಾಟಿ ಮಾಡಿರ್ತಕ್ಕಂಥ ಗಿಡಗಳನ್ನ ನಾನು ಬಿಚ್ಚಕ್ಕೆ ಹೇಳಿದ್ದೀನಿ ಕಸಿನ. ಸೊ ಗಿಡ ನೀವು ನೋಡ್ಬೋದು, ತುಂಬ ವೀಕ್ ಇದ್ದಾವೆ. ಸೊ ಪಿಕಪ್ ಮಾಡೋಕ್ಕೆ ತುಂಬ ಟೈಮ್ ಹಿಡಿಯುತ್ತೆ, ತುಂಬ ಎಳೆ ಕಡ್ಡಿ ಇದೆ. ಸ್ವಲ್ಪ ಗಿಡ ಸೆಲೆಕ್ಷನಲ್ಲಿ ಸ್ವಲ್ಪ ಅಟ್ಲೀಸ್ಟ್ ಒಂದು ಮೀಡಿಯಮಾಗಿ ಬಲ್ತಿರ್ತಕ್ಕಂಥ ಕಡ್ಡಿ ಆದರೆ ಒಳ್ಳೆಯದು. ಸೊ ನೀವು ನೋಡ್ಬೋದು, ತುಂಬ ತುಂಬ ಇನ್ವೆಸ್ಟ್ಮೆಂಟ್ ಮಾಡಿ ಮಾಡಿರ್ತಕ್ಕಂಥ ಪ್ಲಾಟ್ ಇದು. ಸೊ ಸರಿಸುಮಾರು ಒಂದು ಸಾವಿರದ ಇನ್ನೂರು ಗಿಡ ನಾಟಿ ಮಾಡಿದ್ದಾರೆ ಇದು, ಸರಿನಾ? ಸೊ ಎಲ್ಲ ಗಿಡಗಳು ವೀಕ್ ಇದ್ದಾವೆ. ಸೊ ಅವರು ನೋ ನಮ್ಮ ಗಿಡಗಳು, ನಮ್ಮ ಆರಾಧ್ಯ ನರ್ಸರಿ ಗಿಡಗಳು ಡೆಲಿವರಿ ಮತ್ತು ನಾವು ಕೊಟ್ಟಿರ್ತಕ್ಕಂಥ ಪ್ಲಾಟ್ಗಳು ಇದ್ರದ್ದೆಲ್ಲ ವೀಡಿಯೋಸ್ ನೋಡಿಬಿಟ್ಟು ಇಮಿಡಿಯೇಟ್ ನಮ್ಮ ನರ್ಸರಿಗೆ ವಿಸಿಟ್ ಮಾಡಿ ಆನಂತರದಲ್ಲಿ ಈ ಥರ ಸಮಸ್ಯೆ ಆಗಿದೆ ಅಂತ ಹೇಳಿದ್ರು. ಸೊ ಈ ಸಮಸ್ಯೆ ಆಗಿರೋದ್ರಿಂದ ನಾನು ಇಮಿಡಿಯೇಟ್ ವಿಸಿಟ್ ಕೂಡ ಬಂದಿದ್ದೀನಿ, ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ದಂಗೆ.
ಸೊ ಇವಾಗೆಲ್ಲ ಮೇನ್ ಕಸಿ ಬಿಚ್ಚಿಸ್ತಾ ಇದ್ದೀನಿ, ನೀವು ನೋಡ್ಬೋದು ನೋಡಿ, ಕಸಿ ಕವರ್ ಸಮೇತ ನಾಟಿ ಮಾಡಿದ್ದಾರೆ. ಮತ್ತು ಗಿಡನೂ ಅಷ್ಟೇ ನೀವು ನೋಡ್ಬೋದು ಯಾವ ಥರ ಆಗಿದೆ ಅಂತ. ಸೊ ನಾನು ರೈತರಿಗೆ ಇಷ್ಟೇ ರಿಕ್ವೆಸ್ಟ್ ಮಾಡೋದು, ಸೊ ಕರೆಕ್ಟಾಗಿ ಪ್ರೊಸೀಜರ್ ಪ್ರಕಾರ ಎಲ್ಲನೂ ಮಾಡ್ತಕ್ಕಂಥ ಜಾಗದಲ್ಲಿ, ಮಾಹಿತಿ ಹೇಳ್ತಕ್ಕಂಥ ಜಾಗದಲ್ಲಿ ಗಿಡನ ತಗೊಳ್ಳಿ, ಮತ್ತು ನೋಡಿ ಲೋಡ್ ಮಾಡಿಸಿ, ಸರಿನಾ? ನನ್ನ ಹತ್ರ ಆಗಿರ್ಬೋದು, ನೀವೇ ಡೈರೆಕ್ಟಾಗಿ ಬಂದು ಗಿಡ ನೋಡಿ ಸಮಾಧಾನ ಆದರೆ ಮಾತ್ರ ಗಿಡ ತಗೊಳ್ಳಿ. ಅಟ್ಲೀಸ್ಟ್ ಗಿಡ ಅಂತ ಬಂದಾಗ ಒಂದು ಒಂದು one and half feet height ಇರಬೇಕು, ಒಂದು ಸ್ವಲ್ಪ ಸ್ಟೆಮ್ಮು ದಪ್ಪ ಇರಬೇಕು, ಸರಿನಾ? ತುಂಬ ಎಳೆ ಕಡ್ಡಿ ಆದರೆ ಅದನ್ನು ಪಿಕಪ್ ಮಾಡೋದು ಭಾಳ ಕಷ್ಟ ಆಗುತ್ತೆ. ನೀವು ನೋಡ್ಬೋದು ಎಷ್ಟು ಎಳೆ ಕಡ್ಡಿ ಇದೆ ಅಂದರೆ ತುಂಬ ಎಳೆ ಕಡ್ಡಿ ಇದೆ. ಮತ್ತು ಎರಡೆರಡು ಎಲೆ ಇದೆ. ಎಲೆ ಓಕೆ, ಎಲೆ ಉದುರುತ್ತೆ, ಜಪಾನೀಸ್ ರೆಡ್ ಡೈಮಂಡಲ್ಲಿ ಎಲೆ ಉದುರುತ್ತೆ ಕಾಮನ್. ಬಟ್ ನೀವು ಹೈಟ್ ನೋಡ್ಬೋದು, ಖಾಲಿ ಅರ್ಧ ಅಡಿ ಇದ್ದಾವೆ. ಸೊ ಅರ್ಧ ಅಡಿ ಇರ್ತಕ್ಕಂಥ ಗಿಡಗಳು ಯಾವುದೇ ಕಾರಣಕ್ಕೂ ಪಿಕಪ್ ಮಾಡೋದು ಭಾಳ ಕಷ್ಟ ಆಗುತ್ತೆ. ಸೊ ಏನು ಹೇಳ್ತಿದ್ದೀನಿ ಅಂದರೆ, ಸೀಡ್ಲಿಂಗ್ ಸೆಲೆಕ್ಷನಲ್ಲಿ ನಿಗಾ ವಹಿಸಿ, ನಾಟಿ ಮಾಡೋ ವಿಧಾನದಲ್ಲಿ ನಿಗಾ ವಹಿಸಿ. ಎಸ್ಪೆಷಲಿ ಇವತ್ತು ನಾನು ಮಾಡಿದ ವೀಡಿಯೋ ಉದ್ದೇಶ, ಈ ಥರ ಪ್ಲಾಸ್ಟಿಕ್ ಸಮೇತ ಉಣಿದ್ರೆ, ಪ್ಲಾಸ್ಟಿಕ್ ಸಮೇತ ನಾಟಿ ಮಾಡಿದರೆ ದಯವಿಟ್ಟು ಪ್ಲಾಸ್ಟಿಕ್ನ ಕಿತ್ತಾಕಿ. ಸುಮಾರು ನೈ ಏಯ್ಟಿ ಪರ್ಸೆಂಟ್ ಗಿಡಗಳು ಇವರು ಪ್ಲಾಸ್ಟಿಕ್ ಸಮೇತನೇ ನಾಟಿ ಮಾಡಿದ್ದಾರೆ, ನೀವು ನೋಡ್ಬೋದು. ಸೊ ಪ್ಲಾಸ್ಟಿಕ್ ಕಾಣ್ತಿಲ್ಲ ಅಲ್ಲಿ. ಸೊ ಪ್ಲಾಸ್ಟಿಕ್ ಯಾಕೆ ಇದು ಕೀಳಬೇಕು ಅಂತ ಹೇಳೋದಾದರೆ, ಸೊ ಪ್ಲಾಸ್ಟಿಕ್ ಯಾವತ್ತೂ ನಿಮಗೆ ಡಿಗ್ರೇಡ್ ಆಗೋದಿಲ್ಲ. ಸೊ ಪ್ಲಾಸ್ಟಿಕ್ ಯಾವತ್ತೂ ಮಣ್ಣಲ್ಲಿ ಕರಗೋದಿಲ್ಲ ಅದು. ಸೊ ಮಣ್ಣಲ್ಲಿ ಕರಗೋದಿಲ್ಲ, ಅದರಿಂದ ಅದೇನಾಗುತ್ತೆ, ಇನ್ನೂ ಹತ್ತು ವರ್ಷ ಅಲ್ಲ ಐದು ವರ್ಷ ಹೋದ್ರೂ ನಿಮಗೆ ಪ್ಲಾಸ್ಟಿಕ್ ಹಂಗೆ ಇರುತ್ತೆ. ನೋಡಿ ಗಿಡ ಎಷ್ಟೇ ಎಷ್ಟಿದೆ ನೋಡಿ. ಸೊ ಪ್ಲಾಸ್ಟಿಕ್ ಇಲ್ಲಿ ಕಾಣ್ತಿದೆ, ಅರ್ಧಂಬರ್ಧ ಪ್ಲಾಸ್ಟಿಕ್ ಕಾಣ್ತಾ ಇದೆ. ಬಟ್ ಆದರೂ ಫುಲ್ ಪ್ಲಾಸ್ಟಿಕ್ ಆ ಥರ ಮುಳುಗಿಸ್ಬಾರ್ದು, ಪ್ಲಾಸ್ಟಿಕ್ನ ನೀಟಾಗಿ ರಿಮೂವ್ ಮಾಡಬೇಕು. ಎಲ್ಲ ಲೇಬರ್ಸ್ ಹೇಳಿದ್ದೀವಿ ಪ್ಲಾಸ್ಟಿಕ್ನ ರಿಮೂವ್ ಮಾಡೋದಕ್ಕೆ. ಸೊ ನೀವು ಅಷ್ಟೇ ಜಪಾನೀಸ್ ರೆಡ್ ಡೈಮಂಡ್ ಆಗಲಿ ಯಾವುದೇ ಗಿಡ ನಾಟಿ ಮಾಡಿರಲಿ, ಈ ಕಸಿನ ಕೆಳಗಡೆ ಉಣಕ್ಕೆ ಹೋಗ್ಬೇಡಿ ಒಂದು. ಸೊ ನಂತರ ಉಣದ ಮೇಲೂ ಸರಿ ಸುಮಾರು ಒಂದು ಸ್ವಲ್ಪ ದಿವಸ, ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಆದಮೇಲೆ ಆ ಪ್ಲಾಸ್ಟಿಕ್ನ ತೆಗೆದ್ಬಿಟ್ಟು ಈ ಥರ ಕಡ್ಡಿ ಕೊಟ್ಬಿಡಿ. ಮಾಡಿರೋದೆಲ್ಲ ಕರೆಕ್ಟಾಗಿ ಮಾಡಿದ್ದಾರೆ, ನಾಟಿನೂ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಕರೆಕ್ಟಾಗಿದೆ. ಬಟ್ ಏನಂದರೆ ಆಳಕ್ಕೆ ಉಣಿದ್ದಾರೆ. ಮತ್ತು ಅವ್ರಿಗೆ ಇನ್ನೊಂದು, ಯಾರು ಗಿಡ ಕೊಟ್ಟರು, ಸೊ ಆ ಪರ್ಟಿಕ್ಯುಲರಾಗಿ ಗಿಡ ಕೊಟ್ಟಿರೋರು ಈ ಕವರ್ ತೆಗಿಬೇಕು ಅಂತಲೂ ಹೇಳಿಲ್ವಂತೆ. ಮತ್ತು ಹೆಂಗೆ ನಾಟಿ ಮಾಡಬೇಕು, ಎಲ್ಲಿಗೆ ನಾಟಿ ಮಾಡಬೇಕು, ಯಾವುದನ್ನು ಯಾವುದ್ರ ಮೇಲೆ ನಾಟಿ ಮಾಡಬೇಕು ಅಂತಲೂ ಹೇಳಿಲ್ವಂತೆ. ಸೊ ಅವರು ಕೂಡ ನನ್ನ ವೀಡಿಯೋಸ್ ನೋಡಿ ಆಲ್ರೆಡಿ ಬುಕ್ಕಿಂಗ್ ಮಾಡಿದ್ರಿಂದ, ಸೊ ಟ್ರೈಕೋಡರ್ಮಾ, ಸುಡೋಮೋನಸ್ಸು, ಪ್ಯಾಸ್ಲೋಮಿಸಿಸ್ ಎಲ್ಲ ನನ್ನ ವೀಡಿಯೋಸ್ ನೋಡಿ ನಾನು ಹೇಳಿರೋ ಪ್ರಕಾರನೇ ನಾಟಿ ಮಾಡಿದಾರಂತೆ. ಸೊ ಭಾಳ ಖುಷಿಯಾಗುತ್ತೆ. ಈಗ ನಾವು ಪಬ್ಲಿಕ್ಕಾಗಿ ಯೂಟ್ಯೂಬಲ್ಲಿ ಹಾಕಿರೋದು ಎಲ್ಲೋ ಬೇರೆ ಕಡೆ ತೊಗೊಂಡಿರ್ತಕ್ಕಂಥ ರೈತರಿಗೂ ಕೂಡ ಅದು ಹೆಲ್ಪ್ ಆಗ್ತಿದೆ, ಅಥವಾ ನಾವು ಹೇಳಿರೋದು ನಮ್ಮನ್ನು ನಂಬಿ ಅದ್ರ ಪ್ರಕಾರ ನಾಟಿ ಮಾಡಿದ್ದಾರೆ ಅಂದರೆ ಭಾಳ ಖುಷಿಯಾಗುತ್ತೆ. ಸೊ ಈಗ ನಾನೇನು ಹೇಳ್ತಿದ್ದೀನಿ ಅಂದರೆ, ಸೊ ಇದೇ ರೀತಿ ಈ ಕಸಿ ಕಟ್ಟಿರ್ತಕ್ಕಂಥ ಜಾಗದಲ್ಲಿ ಕವರ್ ಇದ್ದರೆ ಕವರ್ನ ದಯವಿಟ್ಟು ರಿಮೂವ್ ಮಾಡಿ. ರಿಮೂವ್ ಮಾಡಿಬಿಟ್ಟು ಆ ನಂತರದಲ್ಲಿ ಅದರಲ್ಲಿ ಮಣ್ಣು ಹಾಕಕ್ಕೆ ಹೋಗಬೇಡಿ. ದಿನಪರ್ತಿ ಮೇಲೆ ದೊಡ್ಡ ಗಿಡ ಆದ ನಂತರ ಬೇಕಾದ್ರೆ ಮಣ್ಣು ಹಾಕ್ಕೊಳ್ಳಿ. ತುಂಬ ವೀಕ್ ಇರೋ ಗಿಡಗಳು. ಸೊ ಇದನ್ನು ಪಿಕಪ್ ಮಾಡ್ತೀನಿ, ಇದನ್ನು ರೆಡಿ ಮಾಡಿಬಿಟ್ಟು ಇದೇ ಜಾಗಕ್ಕೆ ಬಂದು ನಾನು ವೀಡಿಯೋ ಮಾಡ್ತೀನಿ. ಸೊ ಇದು ಬಿಡೋದಿಲ್ಲ, ಇವರೆಲ್ಲರೂ ತೊಗೊಂಡಿರಲಿ ಗಿಡ. ಸೊ ರೈತರು ಯಾರೂ ಹಾಳಾಗಬಾರ್ದು, ನಮ್ಮ ಉದ್ದೇಶ ಇಷ್ಟೇ. ಯಾವುದೇ ರೈತ ಆಗಲಿ ಎಲ್ಲೇ ತೊಗೊಂಡಿರಲಿ ರೈತರು ಹಾಳಾಗಬಾರ್ದು. ಯಾಕೆಂದರೆ ಒಂದು ಯುವ ರೈತ ಹಾಳಾದ ಅಂದರೆ ಸೊ ಕೃಷಿ ಮೇಲಿರ್ತಕ್ಕಂಥ ಇಂಟ್ರೆಸ್ಟೇ ಹೋಗುತ್ತೆ. ನಮ್ಮ ಮುಂದಿನ ಪೀಳಿಗೆಗೆ ಮತ್ತೆ ಕೃಷಿ ಮಾಡೋಕ್ಕೆ ಆಗಲ್ಲ, ಇಂಟ್ರೆಸ್ಟ್ ಬರಲ್ಲ, ಆ ರೀತಿ ಆಗುತ್ತೆ, ಸರಿನಾ? ಸೊ ಇದಕ್ಕಿಂತ ಚೆನ್ನಾಗಿರ್ತಕ್ಕಂತಹ, ಇದಕ್ಕಿಂತ ಹೈಟ್ ಇರ್ತಕ್ಕಂತಹ minimum two feet two and half feet ಇರ್ತಕ್ಕಂತಹ ಗಿಡಗಳು ಬೇಕಾದರೆ ನಮ್ಮ ನರ್ಸರಿದು ನಮ್ಮಲ್ಲಿ ಅವೈಲಬಲ್ ಇರ್ತಕ್ಕಂತಹ ಗಿಡಗಳನ್ನ ಇದೇ ವಿಡಿಯೋಗೆ ಅಟ್ಯಾಚ್ ಮಾಡ್ತೀನಿ. ನೋಡಿ ಸ್ನೇಹಿತರ, ಎಷ್ಟು ಚೆನ್ನಾಗಿದೆ, ಎಷ್ಟು ಅದ್ಭುತವಾಗಿದೆ ನೀವು ನೋಡಿ. ಸರಿ ಸುಮಾರು ಎರಡೂವರೆ ಮೂರು ಅಡಿವರೆಗೂ ಇದ್ದಾವೆ ಗಿಡಗಳು, ಸರಿನಾ? ಸೊ ಆದಷ್ಟು ಬೇಗ ಬಂದು ಕಲೆಕ್ಟ್ ಮಾಡ್ಕೊಳ್ಳಿ. ಇವತ್ತಿಂದೇ ವಿಡಿಯೋ ನಾನು ಮಾಡ್ತಿರೋದು, ಇವತ್ತೇ ಅಪ್ಲೋಡ್ ಮಾಡ್ತಾಯಿದ್ದೀನಿ ಇದನ್ನು. ಸೊ ಯಾಕೆಂದರೆ ನೀವು ಬಂದ್ರೂ ಇದೇ ಆಗಿರಬೇಕು, ನೀವು ಬಂದರೂ ಸಹಿತ ಇದೇ ಗಿಡಗಳೇ ಸಿಗಬೇಕು ಅಂತ. ಸೊ ಆದಷ್ಟು ಬೇಗ ಬಂದು ಕಾಂಟ್ಯಾಕ್ಟ್ ಮಾಡಿ. ಸೊ ಇದೇ ರೀತಿ ಜಪಾನೀಸ್ ರೆಡ್ ಡೈಮಂಡ್ ಗಿಡ ಕೊಡ್ತೀವಿ. ಇದೇ ರೀತಿ ಕೊಡೋದಲ್ದಲ್ಲೇ ಯಾವ ರೀತಿ ಪ್ರೂನಿಂಗ್ ಮಾಡಬೇಕು, ಯಾವ ಗೊಬ್ಬರ ಕೊಡಬೇಕು, ಏನು ಸ್ಪ್ರೇ ಮಾಡಬೇಕು. ತುಂಬ ಅದ್ಭುತವಾಗಿದೆ ಕ್ವಾಲಿಟಿ, ಎಷ್ಟು ನೀಟಾಗಿದೆ ನೋಡಿ. ಒಂದು ಗಿಡ ನೋಡೋಕ್ಕೆ ಗಿಡ ನೋಡೋಕ್ಕೆ ಖುಷಿ ಆಗುತ್ತೆ. ಸರಿ ಸುಮಾರು ನೋಡಿ ಎಷ್ಟು ನೀಟಾಗಿದೆ ನೋಡಿ, ಎಷ್ಟು ಚೆನ್ನಾಗಿ. ಸೊ ಆ ಅದೇ ಅದೇ ರೀತಿ ಗಿಡಗಳು ಬೇಕಾದರೆ ಅಥವಾ ಮಾಹಿತಿ ಮಾರ್ಗದರ್ಶನ ಈ ಥರ ಏನಾದ್ರು ತೊಂದರೆ ತಾಪತ್ರೆ ಆಗಿದ್ರೆ ನಾನು ಕಾಂಟ್ಯಾಕ್ಟ್ ಮಾಡಿ, ಖಂಡಿತವಾಗ್ಲೂ ಫೀಲ್ಡ್ ವಿಸಿಟ್ ಮಾಡಿ ನಿಮಗೆ ಸೊಲ್ಯೂಷನ್ ಕೊಡ್ತೀನಿ. ಯಾವುದೇ ಚಾರ್ಜಸ್ ಇರೋದಿಲ್ಲ ನನ್ನ ವಿಸಿಟ್ಗೆ. ಈ ವಿಸಿಟ್ ಕೂಡ ನಾನು ಯಾವುದೂ ಚಾರ್ಜ್ ಮಾಡ್ತಿಲ್ಲ. ಸೊ ಮೇಯ್ನು ಎಂಪವರ್ ಆಗಬೇಕು, ಫಾರ್ಮಿಂಗ್ ಅಂತಕ್ಕಂಥದ್ದು ಇನ್ನೊಂದು ಲೆವೆಲ್ಗೆ ಹೋಗಬೇಕು ಅನ್ನೋದೇ ನಮ್ಮ ಉದ್ದೇಶ. ಸೊ ಇದೇ ರೀತಿ ಗಿಡಗಳು ಬೇಕಾದರೆ ಆರಾಧ್ಯ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ. ಕ್ವಾಲಿಟಿ ಕ್ವಾಲಿಟಿ ಆಗಿರ್ತಕ್ಕಂಥ ಗಿಡಗಳು. ಧನ್ಯವಾದಗಳು, ಶುಭ ದಿನ.